ಮಧುರೈನ ಮನೆಯಲ್ಲಿದ್ದ 16 ವರ್ಷದ ವೆಂಕಟರಮಣನು ಸಾಮಾನ್ಯ ಹುಡುಗನಂತೆ ಬದುಕುತ್ತಿದ್ದ. ಆದರೆ ಒಂದು ದಿನ ಅವನಿಗೆ ತೀವ್ರ ಅನಾರೋಗ್ಯ ಬಂದು ನಾನೇನಾದರೂ ಸಾಯಬಹುದೇ ಎಂಬ ಶಂಕೆ ಅವನ ಮನಸ್ಸನ್ನ ಆವರಿಸಿತು. ಆ ಕ್ಷಣದಲ್ಲಿ ಸಾವಿನ ಅರ್ಥವನ್ನ ತಿಳಿಯಬೇಕೆಂಬ ತೀವ್ರ ಆಸಕ್ತಿಯೂ ಕೂಡ ಅವನೊಳಗೆ ಉಕ್ಕಿತು. ಅವನಿಗೆ ಸಾಯುವುದು ಎಂದರೆ ದೇಹ ನಿಶ್ಚಲವಾಗುವುದು, ಉಸಿರು ನಿಂತು ಹೋಗುವುದು ಎಂಬ ಭಾವನೆ ಮಾತ್ರ ಇತ್ತು. ಹೀಗಿರುವಾಗ ತಾನು ಸಾಯಬಹುದೇ ಎನ್ನುವ ಆತನ ಶಂಕೆಯಿಂದಾಗಿ ಆತನಿಗೆ ಸಾವು ಹೇಗಿರಬಹುದು ಎನ್ನುವ ಕುತೂಹಲ ಹೆಚ್ಚಾಗತೊಡಗಿತು. ಆಗ ಆತ ಸಾವಿನ ಈ ತನ್ನ ಕುತೂಹಲವನ್ನ ತಣಿಸಲು ಶವದಂತೆ ಮಲಗಿ ಉಸಿರಾಟವನ್ನ ತಡೆಯುತ್ತಾ ಸಂಪೂರ್ಣ ನಿಶ್ಚಲವಾಗಿ ಬಿದ್ದುಕೊಂಡ. ಆನಂತರ ವೆಂಕಟರಮಣ, ನಾನೀಗ ಶವ, ನನ್ನವರಿಗೆ ಈಗ ನಾನು ಕೇವಲ ಒಂದು ಸತ್ತ ದೇಹವಷ್ಟೇ ಎಂದುಕೊಂಡು ಅದೇ ಸ್ಥಿತಿಯಲ್ಲಿ ಮಲಗಿದ.